ಸಮಾಜ ಕಲ್ಯಾಣ ಇಲಾಖೆ ಮತ್ತು ಗಾರ್ಡ್ ಸಂಸ್ಥೆ ವತಿಯಿಂದ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆದ ಅಸ್ಪೃಶ್ಯತೆ ನಿವಾರಣಾ ಸಪ್ತಾಹದ ಜಾಗೃತಿ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಲ್ಲದೆ ಕೇವಲ ಕಾಲೇಜು ವಿದ್ಯಾರ್ಥಿನಿಯರು ಮತ್ತು ಕೆಲವೇ ಅಂಗನವಾಡಿ ಕಾರ್ಯಕರ್ತರಿಗೆ ಸೀಮಿತವಾಗಿತ್ತು. ಈ ಕಾರ್ಯಕ್ರಮ ಕುರಿತು ಜೀವಿಕಾ ಜಿಲ್ಲಾ ಸಂಚಾಲಕ ಬಸವರಾಜ್ ಮಾತನಾಡಿ, ಈ ಕಾರ್ಯಕ್ರಮದ ಉದ್ದೇಶ ಎಲ್ಲಿ ಅಸ್ಪೃಶ್ಯತೆ ಆಚರಣೆ ಆಗಿದೆ, ಯಾವ ಗ್ರಾಮದಲ್ಲಿ ಕೋಮು ಸೌಹಾರ್ದತೆಗೆ ಧಕ್ಕೆಯಾಗಿದೆ ಅಂತಹ ಗ್ರಾಮಗಳನ್ನ ಗುರುತಿಸಿ ಅಲ್ಲಿ ಸಾರ್ವಜನಿಕರನ್ನ ಸೇರಿಸಿ ಅವರಿಗೆ ಕಾನೂನು ಮಹತ್ವ ಮತ್ತು ಅರಿವನ್ನ ಮೂಡಿಸುವ ಸದುದ್ದೇಶ ಹೊಂದಿದೆ. ಆದರೆ ಕಾರ್ಯಕ್ರಮ ಕೇವಲ ಕಾಲೇಜು ಮಕ್ಕಳಿಗೆ ಮೀಸಲಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ಸಮುದಾಯದವ್ರನ್ನ ಒಟ್ಟಿಗೆ ಸೇರಿಸಿ ಎಲ್ಲಿ ಈ ಅಸ್ಪೃಶ್ಯತೆ ಇನ್ನೂ ಕೂಡ ಪ್ರಾಕ್ಟೀಸಲ್ಲಿದೆ, ಆ ಪ್ರಾಕ್ಟೀಸ್ ನಿವಾರಣೆ ಆಗಬೇಕಾದ್ರೆ ಆ ಜನರು ಬದಲಾವಣೆ ಮಾಡೋದಕ್ಕೆ ನಾವು ಯಾವ ರೀತಿ ಕಾರ್ಯಕ್ರಮನ ರೂಪಿಸ್ಬೋದು ಅಂತೇಳಿ ಕಾರ್ಯಕ್ರಮನ ಆಯೋಜನೆ ಮಾಡಿದರೆ ಖಂಡಿತ ಈ ಕಾರ್ಯಕ್ರಮ ಫಲಪ್ರದ ಆಗ್ತದೆ. ಬಟ್ ಮಕ್ಕಳಿಗೆ ಮಾಡಬೇಡಿ ಅಂತಲ್ಲ, ಕಾಲೇಜಲ್ಲೇ ಹೋಗಿ ನಾವು ಅವ್ರಿಗೆ ಅರಿವು ಮೂಡಿಸ್ಬೋದು, ಜಾಗೃತಿ ಮೂಡಿಸ್ಬೋದು. ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಾಕಷ್ಟು ಕಾಲೇಜುಗಳಿಗೆ, ಹಾಸ್ಟೆಲ್ಗಳಿಗೆ ಹೋಗಿ ಈ ಸಂವಿಧಾನದ ಬಗ್ಗೆ, ಈ ಪ್ರಾಕ್ಟೀಸ್ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದಾರೆ. ಬಟ್ ಇಂಥ ದೊಡ್ಡ ಕಾರ್ಯಕ್ರಮ ಸರ್ಕಾರ ಉನ್ನತ ಮಟ್ಟದಲ್ಲಿ ಇಂಥ ಕಾರ್ಯಕ್ರಮನ ಆಯೋಜನೆ ಮಾಡುವಾಗ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಗೊತ್ತು ಗೊತ್ತಿಲ್ದನ ಅವ್ರಿಗೆ ಅರಿವಿಲ್ದಂಗೆನೆ ಇನ್ನೂ ಕೂಡ ಇದು ಪ್ರಾಕ್ಟೀಸಲ್ಲಿ ಇರ್ತಕ್ಕಂಥದ್ದನ್ನ ಇದು ಕಾನೂನು ಬಾಹಿರ, ಇದು ಸಂವಿಧಾನಕ್ಕೆ ಇದು ವಿರುದ್ಧವಾಗಿ ನಡೀತ್ಕೊತಾ ಇದ್ದೀವಿ, ನಿಮಗೆ ಗೊತ್ತು ಗೊತ್ತಿಲ್ದಂಗೆ ಇಂಥ ಪ್ರಾಕ್ಟೀಸ್ ಇದ್ದರೆ ನೀವು ಇದು ಬಿಡಬೇಕಾಗ್ತದೆ, ಇದು ಕಾನೂನಿನಲ್ಲಿ ನಿಮಗೆ ಇದು ಶಿಕ್ಷೆ ಇದೆ ಅನ್ನೋದು ಯಾರಿಗೆ ನಾವು ತಿಳಿಸ್ಬೇಕು?
ಈ ಕಾರ್ಯಕ್ರಮ ಉದ್ಘಾಟಿಸಿದ ತಹಸೀಲ್ದಾರ್ ಶ್ರೀನಿವಾಸ್ ಮಾತನಾಡಿ, ಈ ದೇಶದಲ್ಲಿ ಸಂವಿಧಾನ ಜಾರಿಯಾಗುವ ಮೊದಲು ಜಾತಿ ತಾರತಮ್ಯ ಮತ್ತು ಶೋಷಣೆ ವ್ಯಾಪಕವಾಗಿ ನಡೆಯುತ್ತಿತ್ತು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಶ್ರಮದಿಂದ ಜಾರಿಯಾದ ದೇಶದ ಸಂವಿಧಾನ ಈ ಎಲ್ಲಾ ಶೋಷಣೆ ಮತ್ತು ಅಸಮಾನತೆ ವಿರುದ್ಧವಾದ ಕಾನೂನು ಕ್ರಮಗಳನ್ನ ನಮಗೆ ನೀಡಿತು. ಆದ್ದರಿಂದ ಜಾತಿ ತಾರತಮ್ಯ ಕಡೆಯಾಗಲು ಸಾಧ್ಯವಾಗಿದೆ ಮತ್ತು ಸಂವಿಧಾನ ಯಾರೊಬ್ಬರಿಗೆ ಜಾರಿ ಆದುದಲ್ಲ, ಬದಲಿಗೆ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಸಲ್ಲಿಕೆಯಾಗುತ್ತಿದೆ ಎಂದರು.
ಸಮಾಜಕ್ಕೂ ಸಹ ಅವರು ಸಮಾನತೆಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ವರ್ಗಗಳಿಗೂ ಸಹ ಅವರು ಸಮಾನತೆಯನ್ನು ಸಮಾನತೆಯನ್ನು ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಮತ್ತು ಬಡ ಕುಟುಂಬಗಳ ಮೇಲೆ ತುಂಬ ಆಸಕ್ತಿಯನ್ನು ಉಳ್ಳಂತಹ ಮಹಾನ್ ವ್ಯಕ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತೇನಾದರೂ ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀವಿ ಅಂತಂತಂದರೆ ಅದು ಅಂಬೇಡ್ಕರ್ ಅವರ ಒಂದು ಕೊಡುಗೆ ಅಂತಲೇ ನಾವು ಸಂದರ್ಭದಲ್ಲಿ ಹೇಳ್ಬೋದು.
ನಂತರ ಪ್ರಾಸ್ತಾವಿಕವಾಗಿ ತಾಲೂಕು ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ರಾಮಸ್ವಾಮಿ ಮಾತನಾಡಿದರು.
ಶೈಕ್ಷಣಿಕ ಸಂಸ್ಥೆಗಳು, ಆಸ್ಪತ್ರೆಗಳು, ಕ್ಷೌರದ ಅಂಗಡಿಗಳು, ಇತರೆ ಅಂಗಡಿಗಳು, ನದಿ, ಕೆರೆ, ಕಟ್ಟೆ, ಕೊಳವೆ ಬಾವಿ, ಇತರೆ ನೀರಿನ ಮೂಲಗಳು ಮತ್ತು ಇತರೆ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲ ಧರ್ಮ, ಜಾತಿ, ಜನಾಂಗದವರಿಗೂ ಯಾವುದೇ ನಿರ್ಬಂಧವಿಲ್ಲದೆ ಮುಕ್ತ ಪ್ರವೇಶ ಪ್ರವೇಶವನ್ನು ಕಲ್ಪಿಸಬೇಕಾಗಿರುತ್ತದೆ.
ಇದನ್ನು ಉಲ್ಲಂಘಿಸಿದರೆ ಉಲ್ಲಂಘಿಸಿ ಉಲ್ಲಂಘಿಸಿದವರಿಗೆ ದಂಡ ಮತ್ತು ಶಿಕ್ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಶ್ರೀನಿವಾಸ್, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿ ಮಹೇಶ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ರಾಮಸ್ವಾಮಿ, ಪ್ರಗತಿಪರ ರೈತ ಮಾಲಾರ ಪುಟ್ಟಯ್ಯ, ಮಹಾಸಭಾ ಮಾಜಿ ಅಧ್ಯಕ್ಷ ಮುದ್ದು ಮಲ್ಲಯ್ಯ, ಜೀವಿಕ ಬಸವರಾಜ್, ಖ್ಯಾತನಹಳ್ಳಿ ನಾಗರಾಜ್, ಹೈರಿಗೆ ದೇವರಾಜ್, ಹೈರಿಗೆ ಮಲ್ಲೇಶ್, ವಕೀಲ ಕೃಷ್ಣಯ್ಯ, ಡಾಕ್ಟರ್ ದಿವಾಕರ್, ಮಹಾದೇವಯ್ಯ, ಸಿದ್ದರಾಜು ಮುಂತಾದವರು ಉಪಸ್ಥಿತರಿದ್ದರು.